Coo Coo T V, please subscribe.
ಹದ್ದು ಮತ್ತು ಕೋಳಿ, ಅಸಾಧ್ಯವನ್ನು ಸಾಧಿಸಿದ ಸ್ನೇಹ. ಒಂದು ಸಮಯದಲ್ಲಿ ಒಂದು ಪುಟ್ಟ ಹಳ್ಳಿಯ ಹೊರವಲಯದಲ್ಲಿ ಒಬ್ಬ ರೈತನ ಹಾಳಾಗಿದ್ದ ದೊಡ್ಡ ಮನೆಯ ಕಟ್ಟಡದಲ್ಲಿ ಹಲವಾರು ಪ್ರಾಣಿಗಳು ಜೊತೆ ಜೊತೆ ಬದುಕುತ್ತಿದ್ದವು. ಅವುಗಳಲ್ಲಿ ಪ್ರಮುಖವಾಗಿ ಹದ್ದು. ದೊಡ್ಡ ಕಣ್ಣು, ಲೋಹದಂತೆ ಬಲಿಷ್ಠವಾದ ಅದರ ಶರೀರ ಮತ್ತು ಗಗನವನ್ನೇ ಒಡೆದು ಹಾರಬಹುದಾದ ರೆಕ್ಕೆಗಳನ್ನೊಳಗೊಂಡ ಶಿಕಾರಿ ಹದ್ದು ಮತ್ತು ಅದರ ಜೊತೆ ಒಂದು ಪುಟ್ಟ ಕೋಳಿ ಇದ್ದವು. ಹದ್ದು ಮಹತ್ವಾಕಾಂಕ್ಷೆಯಿಂದ ತುಂಬಿದ್ದು ತನ್ನ ಗಗನಯಾನದ ಕನಸುಗಳನ್ನು ಎಲ್ಲಿಂದಲೋ ತಂದಿತ್ತಿತ್ತು. ಆದರೆ ಅದು ಮರುಭೂಮಿಯಿಂದ ಕದ್ದು ತಂದ ಮೊಟ್ಟೆಯಿಂದ ಹುಟ್ಟಿದ ಹದ್ದು. ಅದು ಕೋಳಿಯೊಂದು ಇಟ್ಟಿರುವ ಮೊಟ್ಟೆಗಳೊಂದಿಗೆ ಸೇರಿ ಮರಿಯಾಗಿತ್ತು. ಹೀಗಾಗಿ ಹದ್ದು ಹುಟ್ಟಿದಾಗಿನಿಂದಲೇ ತನ್ನನ್ನು ಒಂದು ಕೋಳಿ ಎಂದು ಭಾವಿಸಿಕೊಂಡಿತ್ತು. ಕೋಳಿ ತನ್ನ ಮೊಟ್ಟೆ ಎಂದು ಭಾವಿಸಿ ಹದ್ದನ್ನು ತನ್ನ ಮಕ್ಕಳಂತೆ ಸಾಕಲು ಆರಂಭಿಸಿತು. ದಿನಗಳು ಹೋದಂತೆ ಹದ್ದು ಬೆಳೆದಿತ್ತು. ಆದರೆ ಕೋಳಿಯ ಮಾದರಿಯಲ್ಲಿ ಬೆಳೆದ ಹದ್ದು ಎಂದಿಗೂ ಹಾರಲಿಲ್ಲ. ಅದು ಕೋಳಿಯಂತೆ ನೆಲದಲ್ಲೇ ಓಡಾಡುತ್ತಿದ್ದು ತನ್ನ ಬೆನ್ನಿನ ಬಲಿಷ್ಠ ರೆಕ್ಕೆಗಳನ್ನು ಯಾವುದೇ ಕಾರಣಕ್ಕೂ ಬಳಸುತ್ತಿರಲಿಲ್ಲ. ಕಾಲ ಕಳೆದಂತೆ ಹದ್ದು ಮತ್ತು ಕೋಳಿಯ ನಡುವೆ ಅತೀವ ಪ್ರೀತಿ ಹುಟ್ಟಿತು. ಹದ್ದು ತನ್ನನ್ನು ಕೋಳಿಯ ಮಗ ಎಂದು ಅಂದಿತ್ತು. ಕೋಳಿಯು ಹದ್ದು ತನ್ನ ಮಗನೆಂದು ಪ್ರೀತಿಸಿತು. ಹದ್ದು ಸಾಕಷ್ಟು ವಿಭಿನ್ನವಾಗಿ ಕಾಣಿಸಿದರೂ ಕೂಡ ಕೋಳಿ ಇದನ್ನು ಅರ್ಥ ಮಾಡಿಕೊಂಡರೂ ನಿಜವಾದ ಪ್ರೀತಿ ಎಂದರೆ ಸ್ವೀಕಾರ ಎಂಬುದನ್ನು ಹೃದಯದಲ್ಲಿ ಧರಿಸಿತು. ಹದ್ದು ದಿನಪತ್ರಿಕೆಗಳಲ್ಲಿ ಬೆರಗಾಗುವಂಥ ಹದ್ದುಗಳ ಹಾರಾಟದ ಚಿತ್ರಗಳನ್ನು ನೋಡುವಾಗ ತನ್ನೊಳಗೆ ಏನೋ ವಿಚಿತ್ರ ಭಾವನೆ ಉಂಟಾಗುತ್ತಿತ್ತು. ಆದರೆ ಹದ್ದು ತಕ್ಷಣವೇ ಯೋಚಿಸುತ್ತಿತ್ತು, ಇಲ್ಲ, ನಾನು ಕೋಳಿ, ಹಾರುವುದು ನನ್ನ ಕೆಲಸವಲ್ಲ ಎಂದು ಭಾವಿಸುತ್ತಿತ್ತು. ಇವರೆಲ್ಲ ನನ್ನಂತವರಲ್ಲ ಅಲ್ಲವೇ, ನಾನು ಹಾರಲಾರದ ಹದ್ದು ಎಂಬ ವಿಚಿತ್ರ ಭಾವನೆ ಹದ್ದಿನೊಳಗೆ ಬೆಳೆಯುತ್ತಿತ್ತು. ಒಂದು ದಿನ ಜೀವನವನ್ನೇ ಬದಲಾಯಿಸಿದ ಕ್ಷಣ. ಒಂದು ದಿನ ಹದ್ದು ನೀಲಿ ಗಗನದತ್ತ ಹಾರುತ್ತಿರುವ ಮತ್ತೊಂದು ಹದ್ದನ್ನು ನೋಡಿತು. ಆ ಹದ್ದು ಹಾರುತ್ತಾ ಗಾಳಿಯನ್ನು ಚಿಲುಮೆಯಂತೆ ಕುಸಿದಿತ್ತು. ಅದು ಆ ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಾ ಹಾರಿ ಹೋಗುತ್ತಿದ್ದ ದೃಶ್ಯ ಹೃದಯ ಮುಟ್ಟುವಂತಿತ್ತು. ಆ ದೃಶ್ಯವನ್ನು ನೋಡಿದ ಹದ್ದು ಕೋಳಿಯ ಬಳಿ ಓಡಿತು.
ಅಮ್ಮ, ನಾನು ಹಾರಬಹುದಾ? ಕೋಳಿ ನೋವಿನಿಂದ ಕೂಡಿದ ನಗುತ್ತಾ ಹೇಳಿತು. ನೀನು ಹುಟ್ಟಿದ್ದು ಹಾರಲು. ನಿನ್ನೊಳಗೆ ಶಕ್ತಿ ಇದೆ, ಆದರೆ ನಿನಗೆ ನಂಬಿಕೆ ಬೇಕು. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಬೇಕು. ಹದ್ದು ಬೆರಗಾಯಿತು. ನಾನು ಕೋಳಿ ಅಲ್ಲವೇ ಅಮ್ಮ ಎಂದು ಕೇಳಿತು. ಕೋಳಿ ತನ್ನ ಹೃದಯವನ್ನು ಒಡೆದು ಹೇಳಿತು, ಇಲ್ಲ, ನೀನು ನನ್ನ ಮಗ, ಆದರೆ ನೀನು ಹದ್ದು. ನಿನ್ನ ಕನಸು ಗಗನವನ್ನೇ ತಲುಪಬಹುದು. ನಾನು ನನ್ನ ಗಗನವನ್ನು ತಲುಪಲಾರೆ, ಆದರೆ ನೀನು ನನ್ನ ಕನಸು. ಆ ಮಾತುಗಳು ಹದ್ದಿನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಲೇ ಇತ್ತು. ಅದು ಮೊದಲ ಬಾರಿ ಹಾರಲು ಯತ್ನಿಸಿತು. ಮೊದಲ ಬಾರಿ ನೆಲದಿಂದ ಎದ್ದು ಗಾಳಿಗೆ ತೊಡಗಿದಾಗ ಅದು ಬಿದ್ದಿತು. ತಕ್ಷಣವೇ ಕೋಳಿ ಓಡಿ ಬಂದು ತಲೆಯ ಮೇಲೆ ಕೈಯಿಟ್ಟಿತು. ಮಗನೇ, ಬಿದ್ದರೆ ಏನು, ನೀನು ಮತ್ತೆ ಪ್ರಯತ್ನಿಸು, ನನ್ನ ಹೆಮ್ಮೆ ನೀನು ಎಂದಿತು. ಹದ್ದು ಮತ್ತೊಮ್ಮೆ ಹಾರಲು ಪ್ರಯತ್ನಿಸಿತು. ಈ ಬಾರಿ ಅದು ಹೆದರಿದರೂ ತನ್ನ ಇಡೀ ರೆಕ್ಕೆಗಳನ್ನು ಬಲದಿಂದ ಬಡಿದಿತ್ತು. ಒಂದಷ್ಟು ಎತ್ತರಕ್ಕೆ ಹಾರಿತು, ಮತ್ತೆ ಬಿದ್ದಿತು. ಆದರೆ ಈ ಬಾರಿಯ ಧ್ವನಿಯು ಬೇರೆಯಾಗಿತ್ತು. ಈ ಬಾರಿಯ ಧ್ವನಿಯಲ್ಲಿತ್ತು ಸಾಧನೆ. ಅನೇಕ ಪ್ರಯತ್ನಗಳ ನಂತರ ಹದ್ದು ಒಂದು ದಿನ ತನ್ನ ಗಗನವನ್ನು ತಲುಪಿತು. ಅದು ಬೆಳ್ಳಿಯ ಬಿಸಿಲಿನಲ್ಲಿ ಹಾರುತ್ತಾ, ಗಾಳಿಯನ್ನು ಕತ್ತರಿಸುತ್ತಾ ಹಾರುತ್ತಲೇ ನೆಲದ ಕಡೆ ನೋಡಿತು. ಅಲ್ಲಿ ಅದರ ಅಮ್ಮ ಕೋಳಿ ನಿಂತು ಹಬ್ಬಿದ ರೆಕ್ಕೆಗಳೊಂದಿಗೆ ಸಂತೋಷದಿಂದ ಕಣ್ಣೀರು ಹಾಕುತ್ತಿದ್ದಳು. ಹದ್ದು ಎತ್ತರಕ್ಕೆ ಹಾರಿದರೂ ತನ್ನ ಹೃದಯದಲ್ಲಿ ನೆಲವಿದೆ. ತನ್ನ ಅಮ್ಮ ಒಂದು ನಿಜವಾದ ತಾಯಿ. ತಾಯಿಯ ಪ್ರೀತಿ ಯಾವ ಪ್ರಜಾತಿಗೆ ಸೇರಿದೆ ಅನ್ನುವುದೇ ಮುಖ್ಯವಲ್ಲ, ಪ್ರೀತಿ ಶುದ್ಧವಾಗಿರಬೇಕು ಎಂಬುದನ್ನು ಕಲಿತಿತು. ಜೀವನದ ಪಾಠಗಳು. ನಾವು ಯಾರೊಡನೆ ಹುಟ್ಟಿದ್ದೇವೆ ಎಂಬುದು ಮುಖ್ಯವಲ್ಲ, ನಾವು ಯಾರಾಗಬಹುದು ಎಂಬುದೇ ಮುಖ್ಯ. ಹದ್ದು ಕೋಳಿಯೊಂದಿಗೆ ಬೆಳೆದರೂ ಅದು ತನ್ನ ಸಾಮರ್ಥ್ಯವನ್ನು ಗುರುತಿಸಿಕೊಂಡಾಗ ಮಾತ್ರ ಹಾರಲು ಸಾಧ್ಯವಾಯಿತು. ನಿಜವಾದ ಪ್ರೀತಿ ಸ್ವೀಕಾರದಿಂದ ಕೂಡಿರುತ್ತದೆ. ಕೋಳಿ ತನ್ನ ಬೇರೆಯಾದ ಮಗುವನ್ನು ಅಮ್ಮನಂತೆ ಪ್ರೀತಿಸಿ ಬೆಳೆಸಿದಳು. ಇದು ಪ್ರೀತಿಯ ಶುದ್ಧತೆಯ ಉದಾಹರಣೆ. ಆತ್ಮವಿಶ್ವಾಸವೇ ಯಶಸ್ಸಿನ ಮೊದಲ ಹಂತ. ಹದ್ದು ತನ್ನೊಳಗಿನ ಶಕ್ತಿಯನ್ನು ಬಲವಾಗಿ ಹತ್ತಾರು ಬಾರಿ ಪ್ರಯತ್ನಿಸಿದಾಗ ಮಾತ್ರ ಎತ್ತರಕ್ಕೆ ಹಾರಲು ಸಾಧ್ಯವಾಯಿತು. ನಾವು ನಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕು. ಯಾರು ಏನೇ ಹೇಳಿದರೂ ನಾವು ನಮ್ಮನ್ನು ಗುರುತಿಸಿಕೊಂಡಾಗ ಮಾತ್ರ ನಾವು ನಮ್ಮ ಗುರಿಯನ್ನು ತಲುಪಬಹುದು. ಪ್ರತಿಯೊಬ್ಬರೂ ಗಗನ ತಲುಪಬಹುದು, ಜೀವನದಲ್ಲಿ ತನ್ನ ಗುರಿ ಮುಟ್ಟಬಹುದು. ಅದಕ್ಕೆ ಬೇಕಾಗಿರುವುದು ನಂಬಿಕೆ, ಧೈರ್ಯ ಮತ್ತು ಪ್ರೀತಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.
Coo Coo T V, please subscribe.